ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಬನ್ನಿ ನಮ್ಮೂರ ಇತಿಹಾಸ ತಿಳಿಯುವುದಕ್ಕೆ. ಬಂಧುಗಳೇ, ಈಗಾಗಲೇ ಮಕ್ಕಳಿಗೆ ಶಾಲೆ ರಜೆಗಳಿವೆ. ನಾನು ಯಾಕೆ ನಮ್ಮೂರು ಅಂತ ಹೇಳುತ್ತಿದ್ದೇನೆ ಅಂತಂದರೆ, ಇದು ಅಡ್ಕಿ ಗ್ರಾಮ ತುಂಬ ಇತಿಹಾಸವುಳ್ಳ ಒಂದು ಗ್ರಾಮ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ನಮ್ಮ ಅಡ್ಕಿ ಗ್ರಾಮದ ಸಮಸ್ತ ಬಂಧುಗಳೆಲ್ಲ ಸೇರಿ ಹನುಮಂದೇರ್ ಗುಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿರುವಂಥ ಪುಷ್ಕರಣಿ ಬಗ್ಗೆ ನಾನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ಒಂದು ಸಲ ನೀವೆಲ್ಲರೂ ಈ ಒಂದು ಗ್ರಾಮಕ್ಕೆ ಬಂದು, ನಾನು ಅತಿ ಶೀಘ್ರದಲ್ಲಿ ಅಡ್ಕಿ ಗ್ರಾಮದ ಬಾವಿಗಳು ಎಂಬ ಪುಸ್ತಕವನ್ನು ಈ ಗ್ರಾಮದಲ್ಲಿಯೇ ಬಿಡುಗಡೆ ಮಾಡಬೇಕು ಎಂಬ ಒಂದು ಮಹದಾಶೆ ಇಟ್ಟುಕೊಂಡಿದ್ದೇನೆ. ಅದಕ್ಕಾಗಿ ನೀವು ಈಗಾಗಲೇ ಸಿದ್ಧತೆ ಮಾಡಿಕೊಳ್ಳಿ ಬಂಧುಗಳೇ. ಸುಮ್ಮನೆ ಒಂದು ಊರಿಗೆ ಬರಲು ಆಗುವುದಿಲ್ಲ. ಒಂದು ಕೆಲಸದ ನಿಮಿತ್ತ ಬಂದಾಗ ಈ ಸಮಸ್ತ ಇಲ್ಲಿರುವಂಥ ದೇವಾಲಯಗಳು ಮತ್ತು ಬಾವಿಗಳನ್ನು ತಾವೆಲ್ಲರೂ ಬಂದು ನೋಡಿಕೊಂಡು ಹೋಗಿ. ಅದೇ ರೀತಿ ನನ್ನ ಅಡ್ಕಿ ಗ್ರಾಮದ ಬಾವಿಗಳ ಪುಸ್ತಕವನ್ನು ತಪ್ಪದೇ ತೆಗೆದುಕೊಂಡು ಹೋಗಿ. ಯಾಕೆಂತಂದರೆ ಇತಿಹಾಸ ತಿಳಿಯಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಅದರ ಮಹತ್ವ ಅರ್ಥ ಆಗಬೇಕು. ತಾವು ಮಾಡಬೇಕಾಗಿದ್ದು ಇಷ್ಟೇ ಬಂಧುಗಳೇ. ಅಡ್ಕಿ ಗ್ರಾಮದ ಬಾವಿಗಳ ಪುಸ್ತಕ ಓದಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು ನಮ್ಮೂರಿನ ಹನುಮಂದೇರ ದೇವರ ದರ್ಶನವನ್ನು ಪಡೆಯಿರಿ. ಇಲ್ಲಿರುವಂಥ ಶಿಲ್ಪಕಲೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡು ಹೋಗಿ. ಬನ್ನಿ ನಮ್ಮೂರು ಇತಿಹಾಸ ನಾವು ತಿಳಿಯೋಣ ಅಂತ ಹೇಳುತ್ತೇನೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ಮತ್ತು ಇಲ್ಲಿ ಏನಾದರೂ ಹೊಸದು ಕಲಿಯಬೇಕು ಅನ್ನುವುದಕ್ಕೆ ಭಾಳಷ್ಟು ವಿಷಯವಿದೆ. ನಾನು ಯುವಕ ಯುವತಿಯರಿಗೆ ಹೇಳುವುದು ಇಷ್ಟೇ, ನಮ್ಮೂರನ್ನು ಯಾವತ್ತೂ ನಾವು ಮರೆಯಬಾರದು. ತಪ್ಪದೇ ನಮ್ಮೂರಿಗೆ ಒಂದು ಸಲ ಬನ್ನಿ. ಬಂದು ನಮ್ಮ ಅಡಿಕೆ ಗ್ರಾಮದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಶೀಘ್ರದಲ್ಲೇ ಮಾಡುತ್ತೇನೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ. ಧನ್ಯವಾದಗಳು ಎಲ್ಲರಿಗೂ.